ಹಾಯ್, ನಮಸ್ಕಾರ. Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮಳೆಯ ಅವಂತರ ಅಂತ ಹೇಳ್ಬೋದು. ಎಲ್ಲ ಕಡೆ ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿದೆ. ನಮಗಂತೂ ಕೊಡಗು ಹತ್ರ ಇರೋದ್ರಿಂದ ತುಂಬ ಮಳೆ. ನೀವು ಯಾವುದೇ ವಾಷಿಂಗ್ ಮಿಷಿನ್ಗೆ ಹಾಕಿ ಡ್ರೈಯರ್ಗೆ ಹಾಕಿದ್ರೂ ಕೂಡ ಬಟ್ಟೆ ಮೆತ್ತ ಮೆತ್ತಗೆ ಇದೆ ಹೊರತು ಬಟ್ಟೆಗಳು ಒಣಗ್ತಾ ಇಲ್ಲ, ಹೊರಗಡೆ ಹೋಗೋಕ್ಕಾಗ್ತಾ ಇಲ್ಲ. ಮಕ್ಳಿಗಂತೂ ನಮ್ಮ ಸೈಡು ಹಲವಾರು ಶಾಲಾ ಕಾಲೇಜುಗಳಿಗೆ ರಜೆನೂ ಕೂಡ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಏಕೆಂದರೆ ಅಷ್ಟೊಂದು ಮಳೆಯ ಒಂದು ಜಿಡಿ ಜಿಡಿ ಮಳೆ, ತುಂಬ ಮಳೆ, ಎಲ್ಲ ಕೆರೆ ಕಟ್ಟೆ ಹೊಳೆ ಅಂತೂ ಎಲ್ಲ ತುಂಬೋಗಿದೆ ಅನ್ನಿಸ್ತಾ ಇದೆ. ಅಷ್ಟು ಮಳೆ ಈ ವರ್ಷ ಆಗ್ತಾ ಇದೆ. ನಿಮ್ಮೂರಲ್ಲಿ ಹೇಗೆ, ನಿಮ್ಮ ನಿಮ್ಮ ಊರುಗಳಲ್ಲೂ ಕೂಡ ಮಳೆ ಜಾಸ್ತಿ ಇದೆಯಾ ಅಂತ ಹೇಳಿ, ಹೇಗೆ ಅಂತ ಮಳೆ ಜಾಸ್ತಿನಾ, ಮಳೆಯಿಂದ ತೊಂದರೆ ಆಗ್ತಾ ಇದೆಯಾ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸುವಂಥದ್ದನ್ನು ಮಾಡಿ. ಇವತ್ತೊಂದು ಸಿಂಪಲ್ ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಹೊಸದಾಗಿ ಚಾನಲ್ಗೆ ಬಂದಿರುವಂಥವರು, ಅಂದರೆ ಮೊದಲ ಬಾರಿಗೆ ಬಂದು ವಿಡಿಯೋ ವೀಕ್ಷಣೆ ಮಾಡ್ತಾ ಇರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ Kushiya Loka Kannada vlogs ಮೇಲೆ ಇರಲಿ. ನೋಡಿ, ಬೆಳಗ್ಗೆ ಮಧ್ಯಾಹ್ನ ಆಗ್ತಾಯಿದೆಯೋ ಸಂಜೆ ಆಗ್ತಾಯಿದೆಯೋ ಗೊತ್ತಾಗ್ತಾಯಿಲ್ಲ, ಒಂಥರ ಮೋಡ ಕವಿದ ವಾತಾವರಣ ಅನಿಸುತ್ತೆ. ಅದರಲ್ಲೂ ಕೂಡ ಸೋಲಾರ್ಗಳನ್ನ ನೆಚ್ಕೊಂಡಿರುವಂಥ ನಾವುಗಳು ಸ್ನಾನ, ಬಿಸಿ ನೀರು ಹೇಗೆ ಅಂತೇಳಿದ್ರೆ ತಣ್ಣಗೆ ಬರುತ್ತೆ ಹೊರತು ಒಂದು ಸ್ವಲ್ಪ ಉಗುರು ಬೆಚ್ಚಗೂ ಕೂಡ ಬರ್ತಿಲ್ಲ, ಆ ಥರ ಆಗೋಗಿದೆ. ಸೋಲಾರ್ ಗೀಸರ್ ಎರಡೂ ಇರಬೇಕೇನೋ ಅನಿಸುತ್ತೆ. ಇಲ್ಲಾಂದರೆ ನೋಡಿ, ಇಂತಹ ಸಂದರ್ಭಗಳಲ್ಲಿ ಬಿಸಿ ನೀರು ಸ್ನಾನ ಮಾಡ್ತೀನಿ ಅನ್ನೋದು ಕನಸಿನ ಮಾತಾಗ್ಬಿಡುತ್ತೆ. ಅದರಿಂದ ತುಂಬಾ ಒಂದು ಅವಾಂತರನೇ ಆಗಿದೆ ಅಂದ್ಕೊಳ್ತಾ ಇದ್ದೀನಿ ಮಳೆಯಿಂದ. ಮಳೆ ಇಲ್ಲ ಅಂದರೂ ಕಷ್ಟ, ಮಳೆ ಹಿಂಗೆ ಸಿಕ್ಕಾಪಟ್ಟೆ ಒಂದು ಈ ಥರ ಮಳೆನ ಬೇಡ ಅನಿಸುತ್ತೆ. ತುಂಬ ಮಳೆ ಆಯಿತು, ಅಷ್ಟು ಮಳೆ ಬರ್ತಾ ಇದೆ, ತುಂಬ ಮಳೆ ಹೇಳೋದಕ್ಕೆ ಆಗಲ್ಲ. ಮೈಸೂರಲ್ಲಿ ಒಂದು 10 ನಿಮಿಷ ಜೋರು ಅಂದರೆ ಸೋನೆ ಥರ ಮಳೆ ಬಂದರೆ ಒಂದು 10 ನಿಮಿಷ ಬಿಡುವು ಕೊಡ್ತಾ ಇದೆ. ಅದೇ ಊರ ಕಡೆ ಅಂತೂ ಒಂದು ನಿಮಿಷನೂ ಬಿಡುವಿಲ್ಲ ಅಂತಾರೆ. ಆಕಾಶ ಏನಾದ್ರು ತೂತಾಗ್ಬಿಟ್ಟಿದೆಯಾ ಅಂತಾರೆ ನಮ್ಮಮ್ಮ ಅಂತಿದ್ರು. ಆಕಾಶ ಮೋಡ ತೂತ ಆಗ್ಬಿಟ್ಟಿದೆ ಬಿಡು, ಅದಕ್ಕೆ ಹಿಂಗೆ ಸುರಿತಾ ಇದೆ ಅಂತ ಅಮ್ಮ ಕಾಮಿಡಿ ಮಾಡ್ತಿದ್ರು ನನ್ನ ಜೊತೆ. ಅದೇ ರೀತಿ ಆಗ್ಬಿಟ್ಟಿದೆ. ಏನು ಮಾಡೋದು ಹೇಳಿ, ಪ್ರಕೃತಿ ನಮಗೇನನ್ನ ಕೊಡುತ್ತೆ, ಯಾವ ಸಂದರ್ಭದಲ್ಲಿ ನಮಗೆ ಯಾವ ರೀತಿ ಮನುಷ್ಯನಿಗೆ ಪಾಠ ಕಲಿಸುತ್ತೆ ಅನ್ನೋದು ಇವೆಲ್ಲ ನಿದರ್ಶನಗಳಾಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇವತ್ತು ಸಿಂಪಲ್ ಲಾಗ್ ಅಂತ ಹೇಳಿದ್ದೀನಿ, ಮುಂಚಿತವಾಗಿ ಹೇಳಿದ್ದೀನಿ. ಕೆಲವು ಋಣಗಳು ಮುಗಿದ ಮೇಲೆ ನಾವು ಮುಂದಿನ ದಾರಿನ ನೋಡ್ಕೊಳ್ತಾ ಹೋಗಬೇಕು.
ಆದ್ದರಿಂದ ನನಗೆ ಈ ಮನೆಯ ಋಣ ಇಷ್ಟು ಬೇಗ ಮುಗಿಯುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಗೊತ್ತಿಲ್ಲ, ಅದು ಭಗವಂತನ ಇಚ್ಛೆನೇ ಇರಬಹುದು, ನಾವು ಅದನ್ನು ಹೇಳೋದಕ್ಕಾಗಲ್ಲ. ಒಂದು ಮನೆ ನೋಡ್ಕೊ ಬಂದಿದ್ದೀನಿ, ಫೈನಲ್ ಮಾಡಿಲ್ಲ, ನೋಡ್ಕೊಂಡು ಬಂದಿದ್ದೀನಿ. ಬನ್ನಿ ನಿಮಗೆ ಆ ಮನೆನ ತೋರಿಸ್ತೀನಿ, ಹೇಗಿದೆ ಅಂತ ಹೇಳಿ ನನಗೆ ತಿಳಿಸಿ. ಚೆನ್ನಾಗಿದೆಯಾ ಹೇಗಿದೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸುವಂಥದ್ದನ್ನು ಮಾಡಿ. ಬನ್ನಿ ಹೊರಗಡೆ ಹೋಗ್ತೀನಿ. ಸ್ವಲ್ಪ ಬಿಡುವಿದೆ ಇವಾಗ, ಮಳೆ ಕಡಿಮೆ ಇದೆ, ಅಂದರೆ ಮಳೆ ಇಲ್ಲ ನೋಡಿ, ಇಲ್ಲ, ಸ್ವಲ್ಪ ಬಿಡುವಿದೆ. ನಿಮಗೆ ಮನೆ ತೋರಿಸ್ತೀನಿ ಈಗ, ಮನೆ ಹೇಗಿದೆ ಹೊರಗಡೆ ಎಂಟ್ರೆನ್ಸಿಂದನೂ ಕೂಡ ತೋರಿಸ್ತೀನಿ. ಫೈನಲ್ ಮಾಡಿಲ್ಲ, ಏನಂತೀರ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ. ನನ್ನ ಅಭಿಪ್ರಾಯ, ನನಗೆ ಅದಿಷ್ಟ ಆಯಿತಾ ಇಲ್ವಾ, ಏನಿದೆಯಾ ಮನೆಯ ಒಂದು ವಾಸ್ತು ಆಗಲಿ, ನ್ಯೂನ್ಯತೆ ಆಗಲಿ, ಇಲ್ಲ ಇಷ್ಟ ಆಗಿದೆಯಾ ಇಲ್ವಾ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಇನ್ನು ಹೊಸ ಮನೆಗೆ ಹೋಗ್ಬೇಕಾದ್ರೆ ಏನನ್ನು ಮಾಡಬೇಕು, ನಾವು ಆಲೋಚಿಸೋ ಶಾಸ್ತ್ರದಿಂದ ಹಿಡಿದು ಅದಕ್ಕೆ ಮುಂಚಿತವಾಗಿ ಕೆಲವು ಪದ್ಧತಿಗಳಿವೆ, ಅದನ್ನೆಲ್ಲ ಹೇಗೆ ನಾವು ಅದನ್ನು ಅಳವಡಿಸ್ಕೊಂಡು ನಾವು ಅದನ್ನು ಪಾಲನೆ ಮಾಡಬೇಕು ಅನ್ನೋದನ್ನು ಕೂಡ ನಾನು ಇನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತೊಂದು ಸಿಂಪಲ್ ಲಾಗ್ ಇದಾಗಿರುತ್ತೆ, ಆಯಿತಾ? ತುಂಬ ಲೆಂತಿನೂ ಇಲ್ಲ, ಯಾವುದೇ ರೆಸಿಪಿನೂ ಏನು ನಾನು ತೋರಿಸಿಲ್ಲ. ತುಂಬ ಚಿಕ್ಕ ವಿಡಿಯೋನ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡಿದ್ದೀನಿ. ಇಲ್ಲಿ ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ ಅಂತ ಕೂಡ ಅಂದ್ಕೊಳ್ತೀನಿ ನಾನು. ಬನ್ನಿ ಹೋಗಿ ಬರೋಣ, ನಮ್ಮ ಜೊತೆ ನೀವು ಕೂಡ ಬನ್ನಿ, ನೋಡಿ. ನೋಡಾದ್ಮೇಲೆ ನನಗೆ ಕಮೆಂಟಲ್ಲಿ ತಿಳಿಸಿ. ಲಾಸ್ಟ್ವರೆಗೂ ನೀವು ನೋಡ್ತೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬನ್ನಿ ನನ್ನ ಜೊತೆ ನೀವು ಕೂಡ ಹೋಗೋಣ. ಆ ಮನೆ ಇಷ್ಟ ಆಗಿದೆಯೋ ಇಲ್ವೋ ಅಂತ ಹೇಳಿ ನಾನು ನಾಳಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ. ಬನ್ನಿ ಹೋಗಿ ಬರೋಣ.
ಸ್ನೇಹಿತರೆ, ನೋಡ್ತಾ ಇದ್ದೀರಾ ಬಿಲ್ಡಿಂಗ್ ಹೊರಗಡೆ ವ್ಯೂ ಇದು. ಹೋಗ್ಬೇಕಾದ್ರೆ ಎಂಟ್ರೆನ್ಸು ನಾನು ಹಾಗೆ ವಿಡಿಯೋ ಮಾಡಿಕೊಂಡೆ. ಇದು ಲಾಗಿಗೆ ಹಾಕಬೇಕು ಅನ್ನೋ ಅಂಥ ದೃಷ್ಟಿಯಿಂದ ನಾನು ಮಾಡಲಿಲ್ಲ, ಮಗನಿಗೆ ತೋರಿಸೋಣ ಅಂತ ಹೇಳಿ ಮಾಡಿಕೊಂಡೆ. ಆಮೇಲೆ ಅನ್ನಿಸ್ತು ಅಭಿಪ್ರಾಯ ನಿಮ್ಮ ಹತ್ರನೂ ಕೇಳೋಣ ಅಂತ ಹೇಳಿ ಅನ್ನಿಸ್ತು. ಇದು ಮುಂಭಾಗ ಒಂದು ಮಿನಿ ಅಪಾರ್ಟ್ಮೆಂಟ್ ಥರ ಇದೆ. ಇದು 2 ಫ್ಲೋರಲ್ಲಿ ಮನೆಗಳಿವೆ. ಈಗಿನ ಮನೆಯೇ ಅಂತ ಹೇಳ್ಬೋದು, ಹಳೆ ಬಿಲ್ಡಿಂಗ್ ಅಂತೂ ಖಂಡಿತ ಅಲ್ಲ. ಈಗಿನ ಮನೆ, ಈಗಿನ ಟ್ರೆಂಡ್ ಮನೆಯೇ ಅಂತ ಅಂದ್ಕೊಳ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಈಗ ಒಳಗಡೆ ಹೋದಾಗ ನಾನು ಎಂಟ್ರೆನ್ಸಿಂದ ಮಾಡ್ಕೊಳ್ಳಿಲ್ಲ, ಒಳಗಡೆ ಬಂದೆ. ಇದು ನೋಡಿ, ಆಗ್ನೇಯ ಮೂಲೆಯಲ್ಲಿ ಕಿಚನ್ ಇದೆ, ಓಪನ್ ಕಿಚನ್ ಇದು. ಹಾಲ್ಗೇನು ಮಧ್ಯೆ ಗೋಡೆ ಇಲ್ಲ, ಲಿವಿಂಗ್ ರೂಮ್ ಬರುತ್ತೆ ನೋಡಿ. ಇದು ಹಾಲು, ಹಾಲಲ್ಲಿ ದೇವ್ರ ಮನೆ ಇದೆ ನೋಡಿ, ಪೂರ್ವಕ್ಕೆ ಬಾಗಿಲು ದೇವ್ರ ಮನೆದು. TV showcase ಕೂಡ ಇದೆ. ಹಾಲು ನಾವಿರುವ ಈಗಿರುವ ಮನೆಗೆ ಹೋಲಿಸಿದ್ರೆ ಇದು ಚಿಕ್ಕದಿದೆ, ಪುಟ್ಟದಾಗಿದೆ. ತುಂಬ ದೊಡ್ಡ ಬಿಲ್ಡಿಂಗ್, ದೊಡ್ಡ ಮನೆ ಅಂತ ಅನ್ನಿಸ್ತಿಲ್ಲ ನೋಡಿ. ಇಷ್ಟಿಷ್ಟಿದೆ, ಹೆಂಗೆ ಕಾಣಿಸ್ತಾ ಇದೆ ಹೇಳಿ. ಇದೊಂದು ಕುಬೇರ್ ಮೂಲೆ. ಕುಬೇರ್ ಮೂಲೆಯಲ್ಲಿ ಬೆಡ್ರೂಮ್ ಇದೆ. ಇದು ಸಾದಾ ಬೆಡ್ರೂಮ್, ಅಂದರೆ ಯಾವುದೇ ವಾರ್ಡ್ರೋಬು ಏನೂ ಕೂಡ ಇಲ್ಲ. ಮೇಲೆ ಸಜ್ಜ ಕೂಡ ಇದೆ, ಅಲ್ಲೇನು ಬಾಕ್ಸು ಕೂಡ ಅವರು ಹಾಕಿಲ್ಲ. ಇದೊಂದು ಸಾದಾ ಬೆಡ್ರೂಮು. ಅಗ್ನಿ ಮೂಲೆಗೆ ಪಕ್ಕದ ಆಪೋಸಿಟ್ ಬರೋದೇ ಆಗ್ನೇಯ, ಇದು ಕುಬೇರ್ ಮೂಲೆ. ಇದು ಇಲ್ಲಿ ವಾಶ್ರೂಮು ಮತ್ತು ಟಾಯ್ಲೆಟ್ ಎರಡು ಕೂಡ ಅಟ್ಯಾಚ್ ಇದೆ. ಕಾಣಿಸ್ತಾ ಇದೆಯಲ್ಲ, ದೊಡ್ಡದಾಗಿದೆ, ತುಂಬ ಪುಟ್ಟದಾಗಿ ಏನು ಕೂಡ ಇಲ್ಲ. ಇದೊಂದು ರೂಮ್ ಬಂದಿದೆ ಇಲ್ಲಿ, ಡಬಲ್ ಬೆಡ್ರೂಮ್ ಹೌಸ್ ಇದು. ಇದೊಂದು ರೂಮು. ಈ ರೂಮಲ್ಲಿ ಕಬೋರ್ಡ್ ಇಟ್ಟಿದ್ದಾರೆ, ಡ್ರೆಸ್ಸಿಂಗ್ ವಿತ್ ಡ್ರೆಸ್ಸಿಂಗ್ ಟೇಬಲ್ ಜೊತೆ ಕಬೋರ್ಡು, ಮೇಲ್ಗಡೆ ಸಜ್ಜಾಗೂ ಕೂಡ ಬಾಕ್ಸ್ ಎಲ್ಲ ಆ ಕಬೋರ್ಡನ್ನು ಕೂಡ ಮಾಡಿಸಿದ್ದಾರೆ. ಇಷ್ಟೇ ಪುಟ್ಟದಾಗಿರುವಂತಹ ಒಂದು ಮನೇನ ನೋಡಿದ್ವಿ. ಮನೆ ಡೀಸೆಂಟಾಗಿದೆ, ವಾಸ್ತು ಕೂಡ ಇದೆ. ನಾಲ್ಕು ಮೂಲೆ ಎಲ್ಲೆಲ್ಲಿ ಏನಿರಬೇಕು ಕರೆಕ್ಟಾಗಿದೆ. ಆದರೆ ಹಾಲ್ ದೊಡ್ಡದಿಲ್ಲ, ಲಿವಿಂಗ್ ರೂಮ್ ದೊಡ್ಡದಿಲ್ಲ ಅನ್ನೋದೊಂದೇ ನನಗೆ. ನಿಮ್ಗೇನನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮನೆ ಹೇಗಿತ್ತು ಏನು ಅನ್ನೋದನ್ನು ನಿಮ್ಮ ಅಭಿಪ್ರಾಯನ ನನಗೆ ಕಮೆಂಟಲ್ಲಿ ತಿಳಿಸುವಂಥದ್ದನ್ನು ಮಾಡಿ. ಇದು ಶುರು ನಾನು ನೋಡಿರುವಂಥದ್ದು. ಮುಂದೆ ಹೋಗ್ತಾ ಹೀಗೆ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ. ಅಭಿಪ್ರಾಯನ ನಮ್ಮ ಜೊತೆ ಶೇರ್, ನೀವು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸುವಂಥದ್ದನ್ನು ಮಾಡಿ. ನನಗೆ ಈ ಮನೆ ಇಷ್ಟ ಆಯಿತಾ ಇಲ್ವಾ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಎಲ್ರಿಗೂ ನಮಸ್ಕಾರ, ಬಾಯ್.